ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ಬೆಳಿಗ್ಗೆ ಟ್ಯಾಕ್ಸಿಯಲ್ಲಿ ಬಿಡ್ಲಿಕ್ಕೆ ಹೋಗ್ತಿದ್ದೇನೆ ಕಿಯಾರನ್ನು, ಯಾಕಂದರೆ ಗಾಡಿದು ಕೀದು ಬ್ಯಾಟ್ರಿ ತುಂಬ ಲೋ ಆಗಿ ವರ್ಕ್ ಆಗ್ತಿಲ್ಲ. ಅದರಿಂದಾಗಿ ಅವಳನ್ನು ಶಾಲೆಗೆ ಬಿಡಲಿಕ್ಕೆ ಟ್ಯಾಕ್ಸಿಯಲ್ಲಿ ಹೋಗ್ತಿದ್ದೇನೆ.
ಜಿಮ್ಮೆಲ್ಲ ಮಾಡಿ ಆಯಿತು, ಇನ್ನು ವಾಪಸ್ ಮನೆಗೆ. ಸಾಕು ಸಾಕಾಯಿತು. ಗಾಡಿ ಇರುವಾಗ ಗೊತ್ತಾಗುದಿಲ್ಲ ಅಲ್ಲ, ಎಂತ ಸಹ ಇರಲಿ ನಮ್ಮೊಟ್ಟಿಗೆ ಇರುವಾಗ ನಮಗೆ ಗೊತ್ತಾಗೇ ಇರುವುದಿಲ್ಲ ಅದರ ವ್ಯಾಲ್ಯೂ. ಈಗ ಇಲ್ಲದಾಗ ಗೊತ್ತಾಗ್ತದೆ ವ್ಯಾಲ್ಯೂ. ಈಗ ಅದು ನಡಿಬೋದು. ಸಮ್ಮರಲ್ಲಿ ಮಿನಿ ಹೀಗೆ ಆದರೆ ಚಂಡಿ ಬಟ್ಟೆ ಮಂಡೆ ಕಟ್ಟಿ ಹೋಗಬೇಕಾಗುದು. ಸಾಧಾರಣ ಒಂದು ಅರ್ಧ ಕಿಲೋಮೀಟರ್ ಉಂಟು ಜಿಮ್ಮಿಂದ ಮನೆಗೆ. ಇದೇ ಕಾರ್ಡಿಯೋ ಅಂತೇಳಿ ಹೇಳ್ಬೋದು. ಎಕ್ಸಸೈಸ್ ಮಾಡಿ ನಡೆಯುವುದಂತ ಹೇಳುವಾಗ ಮೂಲೆ ಮೂಲೆ ಎಲ್ಲ ಎಲುಗಳು ಮಾತಾಡ್ತಾ ಉಂಟು. ಮತ್ತು ಕಿಯಾರನ್ನು ಫೈರ್ ಫೈಟರ್ಸ್ ಹತ್ರ ಕೊಂಡೋಗಿದ್ದಾರೆ, ಶಾರ್ಜದಲ್ಲಿರುವ ಫೈರ್ ಫೈಟರ್ಸ್ ಹತ್ರ. ನೋಡಬೇಕು ಇನ್ನು ಸಂಜೆ ಬಂದು ನನ್ನೊಟ್ಟಿಗೆ ಎಷ್ಟು ಫೈಟಿಂಗ್ ಮಾಡ್ತಾಳೆ ಅಂತ. ಬೆಳಿಗ್ಗೆ ಗಾಡಿ ಹತ್ರ ಹೋಗುವಾಗಲೇ ಗಾಡಿದು ಕೀ ಬ್ಯಾಟ್ರಿ ಲೋ ಆಗಿತ್ತು, ಮತ್ತೆ ಅವಳನ್ನು ಟ್ಯಾಕ್ಸಿಯಲ್ಲಿ ಬಿಟ್ಟು ಬಂದದ್ದು. ಸ್ಮೆಲ್ ಬರ್ತಾ ಉಂಟು, ಪರೋಟ ಸಮೋಸ ಕರಿತಾ ಉಂಟು, ಬಾ ಬಾ ಅಂತೀನಿ. ಹೋಗ್ಬಾರ್ದು.
ವೀನಕ್ಕಗೆ ದೋಸೆ, ನನಗೆ ವೆಜಿಟೇಬಲ್ ಆಮ್ಲೆಟ್.
ನಾವು 1.5 ಕಿಲೋಮೀಟರ್ ನಡೆದೆ, ಲೋಕ ಲೋಕ ಕಾಣ್ತಿಲ್ಲ ನನಗೆ ಹಸುವೆಯಲ್ಲಿ. ಬೇಗ ಬೇಗ ಈಗ ವೀಣಕ್ಕ ಮತ್ತು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಅಲ್ಲಿ ಹೊಟ್ಟೆಲಿ ಹೋಗುದು, ಖಾಲಿ ನೀರು ಕುಡಿದು ಹೋಗುದು. ನೀರು ಮತ್ತು ಒಂದು 2 ಡೇಟ್ಸ್ ತಿನ್ಲಿಕ್ಕೆ ಹೇಳಿದ್ದಾರೆ. 2 ಡೇಟ್ಸ್ ಮತ್ತು ಒಂದು ಚೊಂಬು ನೀರು ಕುಡಿದು ಹೋಗುದು ಜಿಮ್ಮಿಗೆ. ಹೋಗಿ ಅಲ್ಲಿ ಸರಿ ಎಲ್ಲವನ್ನೆಲ್ಲ ಮಾತಾಡಿಸ್ತಾರಲ್ಲ, ಎಲ್ಲವನ್ನು ಮಾತಾಡಿಸಿ ಮಾತಾಡಿಸಿ ಸಾಕಾಗಿ ಜೋರು ಹಸಿವೆ ಆಗ್ತಾ ಉಂಟು. ಈಗ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಬೇಕು, ಮತ್ತೆ ಸಿಗ್ತಾನೆ ಆಯಿತಾ. ಫಸ್ಟ್ ಬ್ಯಾಟಿಂಗ್ ಮಾಡುವ.
ಬ್ರೇಕ್ಫಾಸ್ಟ್ಗೆ ನಾನು ವೆಜಿಟೇಬಲ್ ಆಮ್ಲೆಟ್ ಮತ್ತು ಕಾರ್ಬ್ಸಿಗೆ ಒಂದು ದೋಸೆ ಹಾಗೂ ಸ್ವಲ್ಪ ಸಾಂಬಾರ್ ತಿಂತಿದ್ದೇನೆ.
ಇದ್ದೇವೆ ಗಾಡಿದು ಕೀಗೆ ಬ್ಯಾಟ್ರಿ ಹಾಕ್ಲಿಕ್ಕೆ. ಬ್ಯಾಟ್ರಿ ಸಹ ಉಂಟು ನನ್ನ ಹತ್ರ. ನನ್ನ ಹಸ್ಬೆಂಡ್ ಎಲ್ಲ ಸ್ಪೇರ್ ತೆಗೆದಿಡ್ತಾರೆ. ಅದರಿಂದಾಗಿ ಇಲ್ಲಿ ಒಬ್ಬರು ಬಂಗಾಲಿದವರು ಇದ್ದಾರೆ, ಬಾಂಗ್ಲಾದೇಶದವರು, ಅವ್ರು ಹಾಕ್ತಾರೆ ಅಂತ ಹೇಳಿದ್ರು ಹಸ್ಬೆಂಡ್. ಸೊ ಅಲ್ಲಿ ನಡೆದುಕೊಂಡು ಹೋಗಬೇಕು. ಬೆಳಿಗ್ಗಿಂದ 2 ಕಿಲೋಮೀಟರ್ ಆಯಿತು ನಡೆದು ನಡೆದು. ಜಿಮ್ಮಿಂದ ಮನೆಗೆ, ಪುನಃ ಮನೆಯಿಂದ ಬಂಗಾಲಿ ಹತ್ರ ಹೋಗಬೇಕು. ಒಳಗೆ ರಿಪೇರಿ ಮಾಡ್ತಾ ಇದ್ದಾರೆ, ನಾನು ಎಡಿಟಿಂಗ್ ಮಾಡ್ತೇನೆ ಅಷ್ಟರವರೆಗೆ. ಬ್ಯಾಟ್ರಿ ಹಾಕಿದ್ರು, ಚೇಂಜ್ ಮಾಡಿದರು. ಈಗ ಗಾಡಿ ಹತ್ರ ವಾಪಸ್ ಸವಾರಿ. ಗಾಡಿ ಹತ್ರ ಹೋಗಿ ನೋಡಬೇಕು ವರ್ಕ್ ಆಗ್ತದಾ ರಿಮೋಟ್ ಅಂತೇಳಿ. ವರ್ಕ್ ಆಗಬೇಕು, ಬ್ಯಾಟ್ರಿ ಚೇಂಜ್ ಮಾಡಿದ್ರಲ್ಲ, ವರ್ಕ್ ಆಗಬೇಕು, ನೋಡುವ.
ಅಬ್ಬಾ, ಆಯ್ತು. Thank god. ಗಾಡಿ ಇಲ್ಲದ್ರೆ ಇಲ್ಲಿ ಎಷ್ಟು ಎಕ್ಸ್ಪೆನ್ಸಿವ್. ಬೆಳಿಗ್ಗೆ ನಾನು ಟ್ಯಾಕ್ಸಿಯಲ್ಲಿ ಹೋದದ್ದು, ಕಿಯಾರನ್ ಪಿಕಪ್ ಮಾಡಿ ವಾಪಸ್ ಮನೆಗೆ ಬರ್ಲಿಕ್ಕೆ 30 ದಿರಮ್ ಆಯ್ತು. ಅಂದ್ರೆ ಊರುದು ಕ್ಲೋಸ್ ಟು 650 ರುಪೀಸ್ ಆಯ್ತು ಖಾಲಿ ಒಂದು ಶಾಲೆಗೆ ಹೋಗ್ಲಿಕ್ಕೆ. ಫೀಸ್ ಬೇರೆ, ಪುನಃ ಇದು ಟ್ಯಾಕ್ಸಿ ಫೀಸ್. ಅದಕ್ಕೆ ಗಾಡಿ ಗೊತ್ತಿದ್ರಿಂದ ಎಷ್ಟು ಹೆಲ್ಪ್ಫುಲ್. ಡೈಲಿ ಹೋಗಿ ಬರುದು ಬಿಡುದು ಅಷ್ಟು ಗೊತ್ತಾಗುದಿಲ್ಲ, ಎಕ್ಸ್ಪೆನ್ಸ್ ಗೊತ್ತಾಗುದಿಲ್ಲ. ಇಲ್ಲಾಂದ್ರೆ 650 ರುಪೀಸ್ ಡೈಲಿ ಇಡಬೇಕು ಸ್ಕೂಲಿಗೆ ಬಿಡ್ಲಿಕ್ಕೆ, ಸ್ಕೂಲಿಂದ ತರಲಿಕ್ಕೆ. ಇಲ್ಲದ್ರೆ 2000, 3500 ಇಯರ್ಲಿ ಅವರ ಬಸ್ ಫೀಸ್. ಸೊ ಇದೆಲ್ಲ ಉಳಿಬೇಕಾದ್ರೆ ಗಾಡಿ ಕಲಿಬೇಕು. ಈಗ ನಮ್ಮ ಚಿಟಿಪಿಟಿಯನ್ನು ತರುವ ಶಾಲೆಯಿಂದ, ಹೋಗುವ. ಬೇಡ ಮಗ, ಬೇಡ ಬೇಡ ಬೇಡ. Key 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 key. ಅಯ್ಯೇ, ಹೋಗುದ್ಲ ಮಗ ಅವ. ಸ್ಟೇಷನ್ಗೆ ಹೋದದಕ್ಕೆ ಇವತ್ತು ನೀನು? ಅಲ್ಲಿ ಎಂತ ಹೇಳಿದ್ರು? ಕನ್ನಡದಲ್ಲಿ ಎಂತ ಹೇಳುದು ಗೊತ್ತುಂಟ ಕಿಯ? ಫೈರ್ ಸ್ಟೇಷನ್ಗೆ ಕನ್ನಡದಲ್ಲಿ ಎಂತ ಹೇಳುದು ಗೊತ್ತುಂಟಾ? ಅಗ್ನಿಶಾಮಕರು ಹೇಳು.
ಅಗ್ನಿಶಮನು.
ಶಾಮನು ಅಲ್ಲ, ಶಾಮನು ಯಾರು ಅಂಕಲ. ಶಾಮಕರು. ಅಗ್ನಿ
ಅಗ್ನಿ
ಶಾಮಕರು.
ಶಾಮಕರು.
That's right. ಎಂತ ಕಲಿಸಿದ್ರು ಅಲ್ಲಿ?
ಅಮ್ಮ, ಫೈರ್ ಫೈರ್, ನನಗೆ ಹೆದರಿ ಹೋಯ್ತು ಮಮ್ಮ.
ಹೆದರಿ ಹೋದ್ಯಾ? ಮತ್ತೆ ಎಂತ ಮಾಡಿದ್ರು ಫೈರ್ ಫೈರ್ ಬಂತಂತೇಳಿ?
ಸ್ಪ್ರೇ ಮಾಡಿದಮ್ಮ.
ಸ್ಪ್ರೇ ಮಾಡಿದ್ರಾ?
ಹೀಗೆ.
ಎಂತ ಸ್ಪ್ರೇ ಮಾಡಿದ್ರು?
ವಾಟರ್.
ವಾಟರಾ? ಓಕೆ. ಮತ್ತೆ ನೀವೆಲ್ಲ ಎಂತ ಮಾಡಿದ್ರಿ ಸ್ಪ್ರೇ ಮಾಡುವಾಗ?
ಅಲ್ಲಿ ಖಾಲಿ ಆಯ್ತು.
ಸ್ಪ್ರೇ ಖಾಲಿ ಆಯ್ತಾ ಸ್ಪ್ರೇ ಹೊಡೆದು? ನೀವೆಲ್ಲ ಎಂತ ಮಾಡಿದ್ರಿ ಸ್ಪ್ರೇ ಹಾಕುವಾಗ?
ಮಮ್ಮ, ಫರದ ಬಡ್ಡಿ ಸ್ಪ್ರೇ ಮಾಡಿದೆ ನಾನು.
ಅದು ಬೇರೆ ಸ್ಪ್ರೇ ಕಿಯ. ಫರದು ಬಡ್ಡೆಗೆ ಸ್ಪ್ರೇ ಮಾಡುದು ಅದು ಬೇರೆ, ಇದು ಫೈರ್ ಬರುವಾಗ ಸ್ಪ್ರೇ ಮಾಡುದು ಅದು ಬೇರೆ.
ಅಮ್ಮ, ನಾನು ಸ್ಕೂಲಿಗೆ
ನೀನ್ ಫೈರ್ ಬರುವಾಗ ಫರದು ಬಡ್ಡೆಗೆ ಈ ಸ್ನೋ ಸ್ಪ್ರೇ ಮಾಡಿದ್ರೆ ಬೊಕ್ಕಾಗ್ತದೆ. ದೊಡ್ಡ ಮೋಡಾಗಿದೆ, ಬಟ್ಟೆ ಎಲ್ಲ ಹೊರಗುಂಟು, ಪುನಃ ವಾಶ್ ಆಗದಿಲ್ಲದ್ರೆ ಸಾಕು.
ಊರು ಮೋಡಾಗಿದೆ, ಇನ್ನು ಮಳೆ ಬರ್ತದೆ. ಸೈಡಲ್ಲಿ ಒಂದು ಪೋಡಿ, ಚಾ, ಖುಷಿ ಹೇಳುದೇ ಬೇಡ. ಎಂಜಾಯ್ ಮಾಡಿ ತಿನ್ಬೋದಲ್ಲ. ಇಲ್ಲ, ಅಂತ ಸೌಲಭ್ಯ ಇಲ್ಲ. ಈಗ ಜಿಮ್ಮಿಗೆ ಹೋಗ್ಲಿಕ್ಕುಂಟು, ಚಲೋ ಹೋಗುವ. ಇನ್ನು ಪೋಡಿ ತಿಂದ್ರೆ ಜೀವ ಪೋಡಿ ಪೋಡಿಯಾಗಿ ಆಗ್ತದೆ. ಮಳೆ ಬರಲಿ, ಗಾಳಿ ಬರಲಿ, ಮೋಡ ಇರಲಿ, ಪೋಡಿ ಬಿಡಲಿ, ನಾವು ಜಿಮ್ಮಿಗೆ ಬಂದೆವು. ಒಂದಿನ ಮಿಸ್ ಮಾಡಿದರೆ ಮತ್ತೆ ನೆಕ್ಸ್ಟ್ ಡೇಗೆ ಕಷ್ಟ ಆಗ್ತದೆ. ಅದರಿಂದಾಗಿ ಜಿಮ್ಮಿಗೆ ಬಂದೇ ಬಿಟ್ಟೆ. ನಮ್ಮ ಬಾಡಿಗೆ ನಾವೇ ಚಾಲೆಂಜ್ ಕೊಡಬೇಕಲ್ಲ, ಆಗಲೇ ಬಾಡಿಗೆ ಸಾಕ್ತದೆ. ಈ ಪೊಂಜೋ ಏನು ನಲಕೇನು ಜಿ ಅಂತೇಳಿ. ಹೋಗುವ ಹೋಗುವ, ಮೈ ಪುಡಿ ಮಾಡುವ. ಮಳೆ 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 ಬರ್ತಾ ಉಂಟು ನಮ್ಮ ಊರಲ್ಲಿ. ಮಳೆ ಇದು ಸತ್ಯ ಮಳೆಯ, ಕ್ಲೌಡ್ ಸೀಡಿಂಗ್ ಮಳೆಯ ಗೊತ್ತಿಲ್ಲ. ಇಲ್ಲಿ ಕ್ಲೌಡ್ ಸೀಡಿಂಗ್ ಎಲ್ಲ ಮಾಡ್ತಾರೆ. ಇದು ಎಂತ ಮಳೆ ಗೊತ್ತಿಲ್ಲ, ಆದರೆ ಮಳೆ, ಮಳೆಯೋ ಮಳೆ. ನಮ್ಮ ಊರಲ್ಲಿ ಮಳೆ ಎಷ್ಟು ಚೆನ್ನಾಗ್ ಕಾಣ್ತದಲ್ಲ. ಬಿಲ್ಡಿಂಗ್ಸ್ ಎಲ್ಲ ಎಲ್ಲ ತೊಳೆದು ಒಗ್ದು ಇಟ್ಟಾಗೆ ಉಂಟು, ಪಳ ಪಳ ಹೊಡಿತಾ ಉಂಟು. ಮಳೆಗೆ ಪೋಡಿದೆಲ್ಲ ತುಂಬ ನೆನೆಸ್ತಾ ಉಂಟು. ಪೋಡಿ, ಚಾ, ಸಮೋಸ. ಹೋಗಿ ಇನ್ನು ಸ್ವಲ್ಪ ಫೋಟೋ ಎಲ್ಲ ನೋಡಿ ಹೊಟ್ಟೆ ತುಂಬಿಸಿ ಕೂತ್ಕೊಳ್ಳೋದು ಅಷ್ಟೇ. ಸಮೋಸ ಎಲ್ಲ ತಿಂದರೆ ಮತ್ತೆ ಇಷ್ಟು ವರ್ಕೌಟ್ ಮಾಡಿದೆಲ್ಲ ವೇಸ್ಟ್. ಆ ಕ್ಯಾಲರೀಸ್ ನೋಡುವಾಗಲೇ ತಿನ್ನೋದು ಬೇಡ ಅಂತ ಆಗ್ತದೆ. ಒಂದು 100 ಕ್ಯಾಲರೀಸ್ ಬರ್ನ್ ಮಾಡ್ಲಿಕ್ಕೆ ಉಂಟಲ್ಲ, ಒಂದು 20 ಮಿನಿಟ್ಸ್ ಎಕ್ಸಸೈಸ್ ಮಾಡಬೇಕು. ಅದೇ 100 ಕ್ಯಾಲರೀಸ್ ತಿನ್ಲಿಕ್ಕೆ ಒಂದು ಬೈಟ್ ತಿಂದ್ರೆ ಆಯ್ತು, 100 ಕ್ಯಾಲರೀಸ್ ಒಳಗೆ ಹೋಗ್ತದೆ. ಭಾರಿ ಕಷ್ಟಪ್ಪ ವೇಟ್ ಲಾಸ್. ಕೆಲವರು ಎಷ್ಟು ತಿಂದರೆ ಸಹ ತೋರಾಗುದಿಲ್ಲ. ಅಂಥವರು ದೊಡ್ಡ ಬ್ಲೆಸ್ಸಿಂಗ್ ಮಾರೆ ನಿಮಗೆ, ಎಂತ ಸಹ ತಿನ್ಬೋದು. ಫುಡಿ ಇದ್ರೆ ಖಾಲಿ, ನಮ್ಮಂತ ಫುಡಿ ಇರೋರಿಗೆ ಖಾಲಿ. ಫುಡ್ ಇಲ್ಲದೆ ನಡೀತದಲ್ಲ. ಜಿಮ್ಮಿಂದ ವಾಪಸ್ ಬಂದೆ, ಜೋರು ಮಳೆ ಬರ್ತಾ ಉಂಟು. ಪೋಡಿ ತಿನ್ನುವ ಅಂತೇಳಿ ಆಗ್ತದೆ, ಆದರೆ ತಿನ್ನಬಾರ್ದು. ಅದಕ್ಕೆ ನೋಡಿ ನನ್ನ ಐಡಿಯಾ ನೋಡಿ. ಪೋಡಿ ಮಾಡುವುದನ್ನು ನೋಡಿ ಕಣ್ಣಲ್ಲೇ ನೋಡ್ತಾ ಕಣ್ಣು ತುಂಬ ಹೊಟ್ಟೆ ತುಂಬಿಸ್ತಿದ್ದೇನೆ ಅಷ್ಟೇ. ತಿನ್ನುದು ನಾವಿದೆ ವೆಜಿಟೇಬಲ್ ಆಮ್ಲೆಟ್. ನೋಡುದು ಪೋಡಿ, ತಿನ್ನುದು ಸೇಮ್ ಡಯಟ್ ಫುಡ್.
ಚೂರು ಧೂಳಿಲ್ಲ.
ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ. ನಾವೆಲ್ಲ ಫ್ರೆಂಡ್ಸ್ ಸೇರ್ತಿದ್ದೇವೆ ಈ ವೀಕೆಂಡ್. ಅದರಿಂದಾಗಿ ನಾವು ಸೀಕ್ರೆಟ್ ಸ್ಯಾಂಟ ಆಡ್ತಿದ್ದೇವೆ. ಮತ್ತೆ ನಮ್ಮದು ಬದುದು ಬೇಕಾದವ್ರದ್ದು ಬರ್ಡೇ ಉಂಟು. ಸೊ ಎಂತಾದ್ರು ಶಾಪಿಂಗ್ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಈಗ ಹೊರಟಿದ್ದೇನೆ. ಟೈಮ್ ಉಂಟು ಕಿಯಾರದು ಶಾಲೆ ಮುಗಿಯುವವರೆಗೆ. ಸ್ವಲ್ಪ ಹೋಗಿ ಎಂತ ಸಹ ಒಂದು ತಗೊಂಡು ಬರಬೇಕಲ್ಲ. ಸೊ ಸೀಕ್ರೆಟ್ ಸ್ಯಾಂಟಗೆ ಮೂರು ಹಸ್ಬೆಂಡ್ ಯಾರಂತ ನಂಗೆ ಗೊತ್ತಿಲ್ಲ, ಕಿಯಾರದು ಮತ್ತು ನಂದು ಯಾರಂತೇಳಿ ಗೊತ್ತುಂಟು ಫ್ರೆಂಡ್ಸಲ್ಲಿ. ಅದಕ್ಕೆ ಅವರಿಗೋಸ್ಕರ ಹೋಗಿ ಎಂತಾದ್ರು ಒಂದು ಶಾಪಿಂಗ್ ಮಾಡುವ ಅಂತೇಳಿ ಹೋಗ್ತಾ ಇದ್ದೇನೆ. ಮೋಡ ಉಂಟು, ಅಷ್ಟು ಮಳೆ ಬರಲಿಲ್ಲ, ಸ್ವಲ್ಪ ಹನಿ ಹನಿ ಬಂದು ಹೋಯ್ತು. ಮೋಡ ಆದ ಪೆಟ್ಟು ನೆನೆಸ್ಬೇಕು, ತೆಡಿಲು ಬರ್ಸ ಅಂತಿತ್ತು. ತೆಡಿಲು ಬರ್ಸ ಬರಲಿಲ್ಲ, ಸ್ವಲ್ಪ ಮಳೆ ಬಂದು ಹೋಯ್ತು. ಇಷ್ಟೊತ್ತು ಮಳೆ ಇತ್ತಲ್ಲ, ಈಗ ಫುಲ್ ಬಿಸಿಲು. ಗೊತ್ತೇ ಆಗುದಿಲ್ಲ, ಮೋಡ ಇತ್ತು ಮಳೆ ಬಂದಿತ್ತು ಗೊತ್ತೇ ಆಗುದಿಲ್ಲ, ಪುನಃ ಬಿಸಿಲು ಸ್ಟಾರ್ಟ್. ಎಲ್ಲಿಯ ಬೇರೆ ಕಡೆ ಮಳೆ ಬರ್ತಾ ಉಂಟೇನೋ.
ಒಳ್ಳೆಯ್ತು, ಪೋಡಿ ಕಾಯಿಸ್ಲಿಲ್ಲ.
ಪೋಡಿ ಕಾಯಿಸಿದ್ರೆ ವೇಸ್ಟ್, ಮಳೆ ಬರಲಿಲ್ಲ, ಸರಿ ಕಟ್ಟು ಪನಿ ಪನಿ ಬಂದು ಹೋದದ್ದು. ಒಂದು ಅಂಗಡಿಗೆ ಹೋದೆ, ಅಷ್ಟು ಇಷ್ಟ ಆಗಲಿಲ್ಲ. ಈಗ ನೆಕ್ಸ್ಟ್ ಶಾಪ್.
ಇದು ಗೌನ್ ಮತ್ತೆ ಪ್ಯಾಂಟ್ಸ್ ನೋಡಿ ಅಂತೆ. ವೆಂಟಿಲೇಷನ್ ವೆಂಟಿಲೇಷನ್, ಎಲ್ಲಿಂದ ಸಹ ಗಾಳಿ ಬರುವ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ ಡಿಸೈನರ್ ಅವರು. ಈ ಬುಟ್ಟಿಗಳೆಲ್ಲ ಊರಲ್ಲೆಲ್ಲ ಹಳ್ಳಿಗಳೆಲ್ಲ ಮಾಡ್ತಾರಲ್ಲ, ಅದನ್ನು ಸಹ ಇಲ್ಲಿ ಮಾರ್ತಾರೆ.
ಶಾಪಿಂಗ್ ಎಲ್ಲ ಆಯಿತು, ಬೇಕಿದ್ದದು ಸಿಗಲಿಲ್ಲ. ಆದರೆ ಸಹ ಒಂದು ನೋಡ್ಲಿಕ್ಕೆ ಹೋದರೆ ಬದಿಯಲ್ಲಿದ್ದದೆಲ್ಲ ಬೇಕಾಗ್ತದಲ್ಲ. ಹೋಗುದು ಒಂದಕ್ಕೆ, ತರುದಿನ ಒಂದು. ಬೇಕಿದ್ದದ್ದು ಸಿಗಲಿಲ್ಲ, ನೋಡಬೇಕು, ಹುಡುಕ್ತಾ ಇದ್ದೇನೆ. ಮತ್ತೆ ಇನ್ನೂ ತಯಾರಿ ಆಗಬೇಕು. ಸ್ಯಾಟರ್ಡೇ ನಾವು ಹೋಗ್ತಿದ್ದೇವೆ. ನಮ್ಮ ಒಂದು ಫ್ರೆಂಡ್ಸ್ನವ್ರದ್ದು ಒಂದು ಕಪಲ್ದು 10th anniversary, ಅದು ಒಂದು ಫಾರ್ಮಲ್ಲಿ ಮಾಡ್ತಿದ್ದೇವೆ. ನಿಮಗೆ ಸಹ ತೋರಿಸ್ತೇನೆ ನಾನು ಅಲ್ಲಿ ಎಂತೆಲ್ಲ ನಡೀತದೆ, ನಾವು ಎಲ್ಲಿ ಹೋಗ್ತೇವೆ, ಹೇಗಿರ್ತದೆ, UAE form ಹೇಗಿರ್ತದೆ ತೋರಿಸ್ತೇನೆ. ಈಗ ಸದ್ಯಕ್ಕೆ ಅಷ್ಟೇನು ಸಿಗಲಿಲ್ಲ. ಸ್ವಲ್ಪ ಸ್ವಲ್ಪ ಕಿಯಾರನ್ಗೊಂದು ಜ್ಯೂಸ್ ತಗೊಂಡೆ, ಮತ್ತು ಒಂದು ಐಟಮ್ ಸಿಕ್ಕಿತ್ತು ಸೀಕ್ರೆಟ್ ಸ್ಯಾಂಟದು. ಜನ ಸಹ ನೋಡ್ತಾ ಉಂಟು ನನ್ನ ವ್ಲಾಗ್. ಸೊ ಈಗ ಹೇಳಿದರೆ ಸ್ಯಾಂಟ ಕೊಟ್ಟು ಪ್ರಯೋಜನ ಆಗುದ, ಅದರಿಂದಾಗಿ ಎಲ್ಲ ಆದ ಮೇಲೆ ನಾನು ನಿಮ್ಗೆ ಹೇಳ್ತೇನೆ. ಗಿಫ್ಟ್ ಕೊಟ್ಟಾದ ಮೇಲೆ ಹೇಳ್ತೇನೆ ನಾನು ನಿಮಗೆ. ಓಕೆ, ಈಗ ಹೋಗುವ, ಹೊರಡುವ. ಆಯಿತು ನಮ್ಮದು ಸ್ವಲ್ಪ ಸ್ವಲ್ಪ ಶಾಪಿಂಗ್. ಇನ್ನೂ ಟೈಮ್ ಆಯಿತು, 12 ಓ ಕ್ಲಾಕ್ ಆಯಿತು. ನಮ್ಮ ಚಿಟಿಪಿಟಿಯನ್ನು ಪಿಕಪ್ ಮಾಡಬೇಕು. ಸೊ ಹೋಗುವ ಬನ್ನಿ. ಪ್ಲೇಸಲ್ಲಿ ಆಲ್ಮೋಸ್ಟ್ ಎಲ್ಲ ಬ್ರ್ಯಾಂಡ್ ಅಂಗಡಿಗಳೆಲ್ಲ ಉಂಟು, ದೊಡ್ಡ ದೊಡ್ಡ ಬ್ರ್ಯಾಂಡ್ ಅಂಗಡಿ ಎಲ್ಲ ಕಡೆ ಈಗ ಆಫರ್ಸ್. ಅಂದರೆ ಇಯರ್ ಎಂಡ್ ಅಲ್ಲ, ಅವರಿಗೆಲ್ಲ ಇದ್ದ ಸ್ಟಾಕನ್ನೆಲ್ಲ ಮಾರಿ ಹೋಗ್ಬೇಕಲ್ಲ. ಒಳ್ಳೆ ಆಫ್ ಇಟ್ಟಿದ್ದಾರೆ, 50%, 60% ಆಫ್ ಎಲ್ಲ. ಆದ್ರೆ ಇಷ್ಟ ಆದದ್ದು ಗೊತ್ತುಂಟಲ್ಲ, ನಮ್ಮ ಸೈಜ್ ಸಿಕ್ಕುದಿಲ್ಲ. ನಮ್ಮ ಸೈಜ್ ಸಿಕ್ಕಿದ್ರೆ ಇಷ್ಟ ಆಗುದಿಲ್ಲ, ಎಲ್ಲ ಅಂತ ಟೈಪ್. ನಮ್ಮ ಸೈಜ್ ಅವ್ರು ತುಂಬ ಜನ ಇದ್ದಾರೆ ಏನ, ನಮ್ಮ ಸೈಜ್ ಎಂತ ಸಹ ಇಲ್ಲ, ಎಲ್ಲ S, XS, M, L ಅದೇ ಇರುದು. ನಮ್ಮಂಥವ್ರಿಗೆ ಬಟ್ಟೆ ಹಾಕುವಾಗಿಲ್ಲ, ಎಲೆ ಕಟ್ಟಿ ಹೋಗ್ಬೇಕೇನೇನು.
ಅಂದ್ರೆ ಎಲ್ಲ ಖಾಲಿಯಾಗಿದೆ. ನಮ್ಮಂಥವರೆಲ್ಲ ಬೇಗ ಬೇಗ ಬಂದು ಶಾಪಿಂಗ್ ಮಾಡಿದ್ದಾರೆ. ನಾವು ಸ್ವಲ್ಪ ಲೇಟ್ ಆಯಿತು ಬರುವಾಗ. ಇನ್ನು 31 ಡಿಸೆಂಬರ್ ವರೆಗೆ ಎಲ್ಲ ಕಡೆ ಆಫರು ಆಫರ್. ಗಮ್ಮತ್ ಶಾಪಿಂಗ್ ಮಾಡಿ ಆಯ್ತಾ? UAE ಅಲ್ಲಿ ಯಾರೆಲ್ಲ ಇದ್ದೀರಿ, ಗಮ್ಮತ್ ಶಾಪಿಂಗ್ ಮಾಡಿ. ಇಂಡಿಯಾದಲ್ಲಿ ಸಹ ಉಂಟೇನಾ ಡಿಸ್ಕೌಂಟ್, ಇಯರ್ ಎಂಡ್ ಡಿಸ್ಕೌಂಟ್? ದೊಡ್ಡ ಮೋಡಾಗಿದೆ ಇದು. ಮಳೆಗೆ ಕೇಳಿತೇನ, ಸ್ಟಾರ್ಟ್ ಆಯ್ತಲ್ಲ ಮಳೆ, ಅದಕ್ಕೆ ಆಯ್ತೇನ ಈ ಪೊಂಜೋ ನೆರೊಂದುಂಡು. ಬರ್ಪೆ ಇತ್ತೆ ಬರ್ಪೆ ತೂಪವೇ ಅಂತ ಬರ್ತಾ ಉಂಟು ಮಳೆ. ಇವನನ್ನು ನಾವು ದತ್ತು ತಕೊಳ್ತಿದ್ದೇವೆ, ನಮ್ಮ ಎರಡನೇ ಸುಕುಮಾರ. ಬೇ ಯಾರ್ದಾ ಡಬ್ಬೆ ತಗೊಂಡು ಬಂದಾಳೆ. ನಿನ್ನ ಡಬ್ಬೆ ಎಲ್ಲ ಖಾಲಿ ಮಾಡಿದ್ಯಾ? ಆ ಇದು ಓಕೆ, ಚಿಪ್ಸ್ ಬಿಟ್ಟರೆ ಓಕೆ, ನೋ ಪ್ರಾಬ್ಲಮ್. ಅಯ್ಯೋ ದೇವರೇ, ಬೇಡ ಮಗ, ಬಾರ ಇದ್ದನವ. ಏ ನನ್ನ ಕಾಲು, ಯಪ್ಪ. ಹೋದ ಶಾಲೆಗೆ. ಸಾಕು ಮಗ, ಸಾಕು ಸಾಕು ಸಾಕು. ಟನ್ ಟಿಫಿನ್ ಖಾಲಿ. Very good, very good.
ಯಾಕಲ್ಲ ಅಮ್ಮ?
ಇಷ್ಟ ಆಯ್ತಾ ಟಿಫಿನ್? ಆ ಡಬ್ಬೆ ತಗೊಂಡು ಬಂದಾಳೆ. ಇದನ್ನು ನೀನು ಕೊಡಬೇಕು ಟೀಚರ್ಗೆ. ಯಾರ್ದು ಮಗ ಇದು? ಮಾಲೀಕದ್ದು ಡಬ್ಬೆ ನೀನು ಯಾಕೆ ತಂದದ್ದು?
ಮುಗಿಲಂತ ಮನದೋಳೆ, ಕಡಲಂತ ಕಣ್ಣೋಳೆ, ಮುಗಿಲಂತ ಮನದೋಳೆ, ನಿನ್ನಂತ ಚೆಲುವೆ ಯಾರೇ?
Mama, where did buy this, Mama?
Shop, super market.
Thank you, ma'am.
Welcome.
Oh, I'm so full.
Bag ನಂಗೆ ಅಂತೆ. ಇವಳು ನೋಡಿ ಯಾವ ಬ್ಯಾಗ್ ಇಟ್ಟಿದ್ದಾಳೆ. ಮದುವೆಗೆ ಹೋಗುದ ಮಗ? ನನ್ನ ಬ್ಯಾಗ್ ತಕೊಂಡು ಬಂದಾಳೆ. ಯಾರ ಸ್ಕೂಲಿಗೆ ಹೋಗುದು ಮಗ, ಮದುವೆಗಲ್ಲ. ಹಾಗಾದ್ರೆ ದೊಡ್ಡ ಬ್ಯಾಗ್ ಬೇಡ ಇವತ್ತು? ಇದೆಯಾ? ಇದು ಬ್ಯಾಗ್ ಬೇಕಾ? ದೇವರೇ, ಟೀಚರ್ ಬೈತಾರೆ ಮಗ, ಬೈತಾರೆ. ಬ್ಯಾಗಲ್ಲಿ ಇಡ್ತೀಯಾ? ಮತ್ತೆ ತರ್ತೇನೆ ನಾನು, ನಿಂಗೆ ಕೊಡು ಪ್ಲೀಸ್.
ಬೈತಾರೆ ಮತ್ತೆ ಟೀಚರ್. ತಿನ್ಲಿಕ್ಕೆ ಸಹ ರೆಡಿ, ತಿನ್ಲಿಕ್ಕೆ ಸಹ ನಾವು ರೆಡಿ. ಆದ್ರೆ ಅಮ್ಮದು ಪರ್ಸ್ ತಕೊಂಡು ಹೋಗ್ಬೇಕು. ಶಾಲೆಗೆ ಹೋಗುದಾ, ಮದ್ವೆ ಫಂಕ್ಷನ್ಗೆ ಹೋಗುದಾ, ಅರ್ಥ ಆಗುದಿಲ್ಲ. ಬಾ ಕಿಯಾರ, ಬ್ಯಾಗ್ ಇಡು ಮಗ. ಓ ದೇವರೇ. ಬಾಯ್ ಕೀ, ಬಾ ಹೋಗುವ. ಒಳ್ಳೆ ಮದುವೆ ಮಂಟಪಕ್ಕೆ ಹೋಗುವಾಗ ಉಂಟು ನಾವು. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಈಗ ಹೊರಟಿದ್ದೇವೆ. ನನಗೆ ಬ್ಲ್ಯಾಕ್ ಡ್ರೆಸ್ ಒಂದು ಬೇಕು ನಾಳ್ದು ಫಂಕ್ಷನ್ಗೆ. ಸ್ಯಾಟರ್ಡೇ ಫ್ರೆಂಡ್ಸ್ ಗೆಟ್ ಟುಗೆದರ್ ಉಂಟಲ್ಲ, ಅದಕ್ಕೆ black dress, dress code. So ಅದೇ ಶಾಪಿಂಗ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ಬನ್ನಿ ಹೋಗುವ.
ಡಿಸೆಂಬರ್ ಸೀಸನೇ ಸ್ಪೆಷಲ್ ಅಲ್ಲ? ಯಾರು ಸೆಲೆಬ್ರೇಟ್ ಮಾಡಲಿ ಮಾಡದೇ ಇರಲಿ, ಈ ಸೀಸನ್ದು ಫೆಸ್ಟಿವಿಟೀಸ್ ನೋಡುವಾಗಲೇ ಖುಷಿ ಆಗ್ತದೆ. ಎಲ್ಲ ಕಡೆ ಡೆಕೋರೇಷನ್, ಕ್ರಿಸ್ಮಸ್ ವೈಬ್ಸ್ ನೋಡುವಾಗಲೇ ತುಂಬ ಖುಷಿ ಆಗ್ತದೆ.
ಒಬ್ಬರ ಆನಿವರ್ಸರಿಗೆ ವಿಶ್ ಮಾಡ್ಲಿಕ್ಕಿತ್ತು. ಆಶಾ ಕೋಟ್ಯಾನ್ ಇವರ ಆನಿವರ್ಸರಿ 25th ಡಿಸೆಂಬರ್ಗೆ. ಒಳ್ಳೆ ದಿನ, ನಮ್ಮ ಕ್ರಿಸ್ಮಸ್ ಹಬ್ಬ ಸೆಲೆಬ್ರೇಟ್ ಮಾಡುವಾಗ ನೀವು ನಿಮ್ಮ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಿದ್ರಿ. Wish you very happy wedding anniversary, God bless you. Next ನಜೀಮಾನ್ ಅವರ ಅಕ್ಕ ಹಾಗೂ ಅವರ ಮಗು ಸೋನುದು ಬರ್ಡೇ 30th ಡಿಸೆಂಬರ್ಗೆ. Wish you very happy birthday, God bless you. ಡೆಲೋರಾದು birthday 21st ಡಿಸೆಂಬರ್ಗೆ. Happy birthday, Delora, God bless you. Happy birthday ಹಾಡಿ ಮಗ ಎಲ್ಲರಿಗೆ ಸಹ. ಶೀತ ಆಗಿದೆ. ಸರಿ ಆಡಿ, ಸರಿ ಆಡಿ, ಪ್ಲೀಸ್ ಸರಿ ಆಡಿ.
To you. Happy birthday, happy birthday, happy birthday to you.
O, candles ಊದಿ ಬಿಟ್ಲು. <laughs> Thank you key.
Welcome.
<laughs> ಈ ವಿಡಿಯೋ ನಿಮಗೆ ಇಷ್ಟ ಆಯ್ತೆಂದು ನಾನು ನೆನೆಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬಾನೇ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರೆಗೆ
Take care. Bye bye.
<laughs> Take care, bye bye.
Here we meet once again.